ನಮ್ಮ ದೇಶದಾಗ ಯಾರಿಗಾದ್ರೂ ಕೇಳಿದ್ರಿ soup ಅಂದ್ರ ತಲ್ಯಾಗ ಬರೋದು ಒಂದೇ soup, ಅದು ಫೇಮಸ್ ಟೊಮೆಟೊ ಸೂಪ್ ನೋಡ್ರಿ. ಮತ್ತು ಇದ್ರಾಗ ಇನ್ನೂ ಒಂದು ವಿಶೇಷತೆ ಐತ್ರಿ, ಅದಕ್ಕೆ ಎಲ್ಲಾರ್ಗು ಟೊಮೆಟೊ ಸೂಪ್ ಅಂದ್ರ ಭಾಳ ಇಷ್ಟ ಆಗತ್ತೆ ನೋಡ್ರಿ. ಮತ್ತು ನಮ್ಮ ಪಪ್ಪಾಗಳು ಹೊಲ್ದಾಗಿನ ಟೊಮೆಟೊ ಬಂದಿದ್ದು ರೀ, ಮಸ್ತ್ ಆರ್ಗ್ಯಾನಿಕ್ ಅದಾವ್ರಿ ಇವು ಟೊಮೆಟೊ. ಮತ್ತು ಫುಲ್ ರೆಡ್ಡಿಶ್ನು ಅದಾವ್ರಿ. ಅದಕ್ಕೆ soup ನೆನಪು ಬಂತ, soup ಮಾಡಬೇಕು ಅಂತ ಹೇಳಿ. ಅದಕ್ಕೆ ನಿಮಗೂ ತೋರಿಸ್ದಂಗೆ ಆಯ್ತು ಅಂತ ಹೇಳಿ soup ಮಾಡ್ತಿದ್ದೀವಿ ರೀ ಇವತ್ತು. ಒಂದು half kg tomato ಬೇಕ್ರಿ. ಸ್ವಚ್ಛ ಅದನ್ನೆಲ್ಲ ತೊಳ್ಕೊಂಡು ಒರೆಸಿಟ್ಕೋರಿ ಮೊದ್ಲು. ನಿಮ್ಗೆ ಈಗ ಬೀಜ ಬೇಡ ಅಂತಂದ್ರೆ ಬೀಜ ಈಗ ತೆಗೆದಿಟ್ಕೋಬೋದು, ಇಲ್ಲ ಅಂತಂದ್ರೆ ಆಮೇಲೆ ನೀವು ಶೋಧಿಸ್ಕೋಬೋದು. ಈ ರೀತಿ ಕೆಂಪು ಟೊಮೆಟೊ ಇರ್ಬೇಕ್ರಿ. ಇವು ಸ್ವಲ್ಪ ಹುಳಿ ಬರ್ತಾವ್ರಿ. ನಿಮ್ಗೆ ಇವು ಬೇಡ ಅಂತಂದ್ರೆ ಅವು ಹೈಬ್ರಿಡ್ ಉದ್ದನು ಟೊಮೆಟೊ ಇರ್ತಾವ, ಅವು ಸ್ವಲ್ಪ ಸ್ವೀಟ್ ಇರ್ತಾವ, ಅವನ್ನ ನೀವು ಯೂಸ್ ಮಾಡ್ಕೋಬೋದು soup ಸಂಬಂಧ. ನೀವು ರೆಸ್ಟೋರೆಂಟ್ದಾಗದು ಹೋದ್ರಿ ಅಂತಂದ್ರೆ ಫಸ್ಟ್ ನೆನಪಾಗೋದು soup ರೀ. ಮತ್ತು ಎಲ್ಲಾರ ತಲೆಯಾಗ ಬರೋದು ಟೊಮೆಟೊ ಸೂಪ್ ಒಂದೇ ರೀ. ಮತ್ತು ಇದು ಎಲ್ಲರಿಗೂ ಇಷ್ಟ ಆಕೈತೆ ನೋಡ್ರಿ ಟೊಮೆಟೊ ಸೂಪ್. ಮತ್ತು ಸಿಂಪಲ್ ಆಗಿ ರೆಸ್ಟೋರೆಂಟ್ ಸ್ಟೈಲನ್ನ ಮನೆಯೊಳಗನ ಸುಲಭವಾಗಿ ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳಿ ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ರೀ. ಪ್ಲೇನ್ ನೀವು ಟೊಮೆಟೊ ಒಳಗೂ ಮಾಡ್ಕೋಬೋದು, ಬಟ್ carrot ಅದು ಹಾಕಿದ್ರೆ ಸ್ವಲ್ಪ ಸ್ವೀಟ್ನೆಸ್ ಕ್ರೀಮಿ ಟೆಕ್ಸ್ಚರ್ ಬರ್ತದ. ಅದಕ್ಕೆ carrot ಆಮೇಲೆ ಒಂದು ಸಣ್ಣದು ಉಳ್ಳಾಗಡ್ಡಿನೂ ಉಪಸ ಉಪಯೋಗ್ಸಕತ್ತೀನಿ ರೀ ನಾ ಇಲ್ಲಿ. ಆಮೇಲೆ ಮತ್ತು ಇದಕ್ಕೊಂದು ಸ್ವಲ್ಪ ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಕರಿಕಾಳು, ಆಮೇಲೆ ಪುಲಾವ್ದು ಎಲೆ ಬೇಕ್ರಿ. ಆಮೇಲೆ ಒಂದು ಬಾಣಲಿ ತಗೊಂಡು ಅದಕ್ಕೆ ನೀವು ಬೆಣ್ಣೆ ಇದ್ರೆ ಬೆಣ್ಣೆ ಹಾಕೋಬೋದು, ತುಪ್ಪ ಆಯಿತು ಅಂತ ಹೇಳಿ ಒಂದು ಎರಡು ಟೀ ಸ್ಪೂನ್ ತುಪ್ಪ ಹಾಕೊಳ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಪುಲಾವ್ ಎಲೆ, ಕರಿಕಾಳು, ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಇವನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊರಿ.
ಒಂದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಉಳ್ಳಾಗಡ್ಡೆ ಹಾಕೋರಿ. ಉಳ್ಳಾಗಡ್ಡೆನೂ ಒಂದು ಸ್ವಲ್ಪ ಫ್ರೈ ಮಾಡ್ಕೋರಿ. ನಾ ದಪ್ಪ ದಪ್ಪ ಯಾಕೆ ಹರ್ಚಿದ್ದೀನಿ ಅಂತಂದ್ರೆ ಅವನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕ್ರಿ ಆಮೇಲೆ. ಅದ್ರ ಸಂಬಂಧನ ಎಲ್ಲಾನು ದೊಡ್ಡ ದೊಡ್ಡಾಗಿನ ಹೆರ್ಚ್ಕೊಂಡು ಇಟ್ಕೊಂಡಿದ್ದೀನಿ ರೀ. ನೀವು ಆನಿಯನ್ ಅದು ಬೇಡ, ಬೆಳ್ಳುಳ್ಳಿ ಬೇಡ ಅಂತಂದ್ರೆ ಅದನ್ನ ನೀವು ಸ್ಕಿಪ್ ಮಾಡ್ಕೋಬೋದು. ಒಂದು ಸ್ವಲ್ಪ ಬೆಂದ ಮೇಲೆ ಇದಕ್ಕೆ ಕ್ಯಾರೆಟ್, ಟೊಮೆಟೊ ಹಾಕಿ ಬೇಯಿಸ್ಕೊರಿ. ಸಣ್ಣ ಹುಡುಗರಿಗೆ ಆಗಷ್ಟು ಸಾಲಿಡ್ಸ್ ಚಾಲೂ ಮಾಡಿರ್ತಾರಲ್ರಿ, ಅವ್ರಿಗೂ ಕೊಡ್ಬೋದು. ಆಮೇಲೆ ದೊಡ್ಡವರಿಗೆ, ಆರಾಮಿಲ್ದವ್ರಿಗೆ ಈ ರೀತಿ ಬಿಸಿ ಬಿಸಿ ಸೂಪ್ ಮಾಡಿಕೊಟ್ರಿ ಅಂತಂದ್ರೆ ಹೆಲ್ತಿಗೂ ಒಳ್ಳೇದ್ರಿ, ಆರಾಮ್ ಹೊಟ್ಟೆ ತುಂಬ್ತದ ನೋಡ್ರಿ. ಆಮೇಲೆ ಒಂದು half kg ನಾ ಇಲ್ಲಿ ಟೊಮೆಟೊ ಹಾಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕೋರಿ. ನೀವು ಸಕ್ಕರೆ ಬೇಡ ಅಂದ್ರೆ ಬೆಲ್ಲ ಉಪಯೋಗಿಸ್ಕೋರಿ. ಅದು ಒಂದು ಸ್ವಲ್ಪ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಬಾಯ್ಲ್ ಮಾಡಕ್ಕೆ ಇಡ್ರಿ. ಹೊರಗಡೆ ಎಲ್ಲ ಸೂಪ್ ಸಿಗ್ತಾವ, ಸಿಕ್ಕಾಪಟ್ಟೆ ಪ್ರಿಸರ್ವೇಟಿವ್ಸ್, ಆಮೇಲೆ ಸ್ವಲ್ಪ ಖಾರನೂ ಆಗಿರ್ತದ. ಆಮೇಲೆ ನಾವು ಅರ್ಧನ ಕುಡಿದು ಅರ್ಧ ಬಿಟ್ಟೆ ಬಿಡ್ತೀವ್ರಿ. ಅದಕ್ಕೆ ಮನೆಯೊಳಗನ ಸ್ವಚ್ಛವಾಗಿ ಈ ರೀತಿ ಮಾಡ್ಕೊಂಡ್ರಿ ಅಂತಂದ್ರ ಆರಾಮಾಗಿ ಏನು ಹೊಟ್ಟಿಗೆ ತ್ರಾಸಿಲ್ದ ಕುಡಿಬೋದು ನೋಡ್ರಿ. ಮತ್ತು ಏನೇನು ಹಾಕಿರ್ತೀರಿ ಅಂತೇಳಿ ನಮಗೆ ಗೊತ್ತೂ ಇರ್ತದ್ರಿ. ಮತ್ತು ಒಂದು ಐದು ನಿಮಿಷ ಆದಮೇಲೆ ಇಲ್ಲಿ ಮುಚ್ಚಳ ತೆಗೆದು ಮತ್ತೊಂದು ಸ್ವಲ್ಪ ಚಮಚೆ ಕೈ ಆಡಿಸಿ ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕೋಬೇಕ್ರಿ. ಭಾಳ ಹಾಕೋಬೇಡ್ರಿ, ಸುಮ್ಮದು ಟೊಮೆಟೊ ಮುಳುಗುವಷ್ಟು ನೀರು ಹಾಕೋರಿ, ಅಷ್ಟೇ ಸಾಕು. ಭಾಳ ಹಾಕಿದ್ರಿ ಅಂತಂದ್ರೆ ಸಾಂಬಾರು ಆಗ್ಬಿಡ್ತೈತ್ರಿ, ತಿಕ್ ಸೂಪ್ ಆಗಲ್ಲ ಅದು. ಆಮೇಲೆ ಇಲ್ಲೊಂದು ಸ್ವಲ್ಪ ನೀರು ಹಾಕಿ ಒಂದು ಎಂಟರಿಂದ ಹತ್ತು ನಿಮಿಷ ಮೇಲೆ ಲಿಡ್ ಮುಚ್ಚಿ ಕಾಯಕ್ಕೆ ಇಡ್ರಿ. ಆಮೇಲೆ ಇಲ್ಲಿ ಸೈಡಿಗೆ ಇಲ್ಲಿ ಹೋಟೆಲ್ದಾಗ ಕೊಡ್ತಾರೆ ನೋಡ್ರಿ ಮೇಲ್ಗಡೆ ಬ್ರೆಡ್ ಕ್ರೂಟೋನ್ಸ್ ಅಂತಾರಲ್ರಿ, ಅದು ಬ್ರೆಡ್ಲೆ ಮಾಡಿರ್ತಾರ. ಅದಕ್ಕೆ ಬ್ರೆಡ್ದು ಸೈಡ್ದೆಲ್ಲ ತೆಗೆದ್ಬಿಟ್ಟು ಅದನ್ನ ಫೋರ್ ಪಾರ್ಟ್ಸ್ ಆಗಿ ಕಟ್ ಮಾಡಿಕೊಂಡು ನೀವು ತವಾ ಫ್ರೈ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ನಾ ತೋರಿಸ್ತೀನಿ ರೀ, ಎಣ್ಣೆ ಒಳಗೆ ಡೀಪ್ ಫ್ರೈ ಸುದ ನೀವು ಮಾಡ್ಕೋಬೋದು. ಡೈರೆಕ್ಟ್ ಫ್ರೈ ಮಾಡ್ಕೋರಿ, ಏನು ಕಡಲೆ ಹಿಟ್ಟು ಆ ಹಿಟ್ಟು ಒಳಗೆ ಎತ್ತಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಡೀಪ್ ಫ್ರೈ ಬೇಡ ಅಂತಂದ್ರೆ ಒಂದ್ ಎರಡು ಟೀ ಸ್ಪೂನ್ ತುಪ್ಪ ಹಾಕಿ ಅಥವಾ ಬೆಣ್ಣೆ ಹಾಕಿ ತವಾ ಮೇಲೆ ನೀವು ಫ್ರೈ ಮಾಡ್ಕೋಬೋದು. ಒಂದು ಸ್ವಲ್ಪ ಎಣ್ಣೆ ಕಾಯಾದ್ಮೇಲೆ ಒಂದು ಸ್ವಲ್ಪ ಬ್ರೌನಿಶ್ ಬರುವಂಗೆ ಬ್ರೆಡ್ ಫ್ರೈ ಮಾಡ್ಕೊಂಬಿಡ್ರಿ. ಒಂದೆರಡು ತೋರಿಸ್ತೀನಿ ನೋಡ್ರಿ ಅದನ್ನು. ಈ ರೀತಿ ಫ್ರೈ ಮಾಡಿ ಅದನ್ನು ಸೈಡಿಗೆ ಒಂದು ಪ್ಲೇಟ್ನಾಗ ತೆಗೆದಿಟ್ಕೋರಿ. ನಿಮ್ಗೆ ಡೀಪ್ ಆಯಿಲ್ ಕರಿಯೋದು ಬೇಡ ಅಂತಂದ್ರೆ ತವಾ ಮೇಲೆ ನೀವು ಫ್ರೈ ಮಾಡ್ಕೋಬೋದು. ಇವನ್ನೆಲ್ಲ ಲಾಸ್ಟಿಗೆ ಸೂಪ್ ರೆಡಿ ಆದಮೇಲೆ ನೀವು ಮೇಲ್ಗಡೆ ಗಾರ್ನಿಷ್ ಮಾಡಿ ಸೂಪ್ನ ಸರ್ವ್ ಮಾಡ್ಬೇಕ್ರಿ. ಒಂಥರ ಕ್ರಿಸ್ಪಿ, ಕುಡಿಯೋದ್ ಮುಂದೆ ಕ್ರಿಸ್ಪಿನೆಸ್ ಚಲೋ ಅನ್ನಿಸ್ತದ್ರಿ. ಆಮೇಲೆ ಇಲ್ಲಿ ನಮ್ದು ಟೊಮ್ಯಾಟೊ ಒಂದು ಸ್ವಲ್ಪ ಪೂರಾ ಮೆತ್ತಗಾಗಿದಾವ್ರಿ. ಈಗ ಅದನ್ನ ಬಂದ್ ಮಾಡಿ ಒಂದು ಸ್ವಲ್ಪ ಆರಕ್ಕೆ ಬಿಡ್ಬೇಕ್ರಿ ಅದನ್ನ. ಇದನ್ನ ಪೂರಾ ಪ್ಯೂರಿ ಮಾಡ್ಕೋಬೇಕ್ರಿ. ನೀರು ಮಿಕ್ಸಿ ಮಾಡ್ಬೇಕಾದ್ರೆ ಮತ್ತೆ ನೀರು ಹಾಕಕ್ ಹೋಗ್ಬೇಡ್ರಿ. ಅದು ಎಷ್ಟು ನೀರು ಅದಲ್ರಿ ಅಷ್ಟರೊಳಗನ ಅದನ್ನ ಮಿಕ್ಸಿ ಮಾಡ್ಕೋಬೇಕ್ರಿ. ಪೂರಾ ನುಣ್ಣಗೆ ರುಬ್ಕೋಬೇಕ್ರಿ ಅದನ್ನ. ಆಮೇಲೆ ರುಬ್ಕೊಂಡ್ಮೇಲೆ ಈ ರೀತಿ ಅದನ್ನ ಶೋಧಿಸ್ಕೋಬೇಕ್ರಿ. ಒಂದ್ ಚಾನಿಯೊಳಗೆ ಹಾಕಿ ಶೋಧಿಸ್ಕೋಬೇಕು. ಹಂಗ ನೀವು ಮಾಡ್ಕೋಬೋದು. ಒಬ್ಬೊಬ್ಬರಿಗೆ ಕಿಡ್ನಿ ಸ್ಟೋನ್ಸ್ ಅವೆಲ್ಲ ಇರ್ತಾವ, ಅದ್ರ ಸಂಬಂಧ ಅದ್ರೊಳಗೆ ಬೀಜ ಇರ್ತಾವಲ್ರಿ, ಅದ್ರ ಸಂಬಂಧ ಅದನ್ನ ಶೋಧಿಸ್ಕೊಂಡು ಮತ್ತೆ ಬಾಯ್ಲ್ ಮಾಡಕ್ ಇಡ್ಬೇಕ್ರಿ.
ಈ ರೀತಿ ಶೋಧಿಸ್ಕೋದ್ರಿಂದ ಏನು ಭಾಳ ಏನು ಉಳಿಯಂಗ ವೇಸ್ಟ್ ಆಗಂಗಿಲ್ರಿ. ಬರೀ ಬೀಜ ಆಮೇಲೆ ಟೊಮೆಟೊದು ಮೇಲಿನ ಸಿಪ್ಪಿ ಅಷ್ಟ ಉಳಿತದ್ರಿ. ನೋಡ್ರಿ, ಏನು ಉಳ್ದಿಲ್ರಿ, ಎಲ್ಲ ಸ್ಟ್ರೇನ್ ಆಗಿ ಬಂದದ್ ನೋಡ್ರಿ. ಇಲ್ಲಿ ನಿಮಗ ನೀರ್ ಬೇಕಂತಂದ್ರ ನೀರ್ ನೀವು ಮಿಕ್ಸ್ ಮಾಡ್ಕೋಬೋದ್ರಿ. ಮತ್ತ ಎಷ್ಟ್ ಜನ ಅದಿರ್ ನೋಡ್ಕೊಂಡು ಭಾಳ ತಿಳು ಮಾಡ್ಬೇಡ್ರಿ, ಇಲ್ಲಾಂದ್ರ ಸಾಂಬಾರ್ ಆಗ್ಬಿಡತ್ರಿ. ನಾನಿಲ್ಲಿ ಒಂದ್ ಟೀ ಸ್ಪೂನ್ ಕಾರ್ನ್ ಫ್ಲೋರ್ ತಗೊಂಡು ಅದಕ್ಕೆ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಎರಡು ಮಿಕ್ಸ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡಿದೇನ್ರಿ. ನಿಮ್ ಕಾರ್ನ್ ಫ್ಲೋರ್ ಬೇಡ ಅಂತಂದ್ರ ಹಂಗ ನೀವು ಕುಡಿಬೋದ್ರಿ. ಆಲ್ರೆಡಿ ಥಿಕ್ನೆಸ್ ಕ್ರೀಮಿನೆಸ್ ಇರ್ತದ. ಇನ್ನೊಂದ್ ಸ್ವಲ್ಪ ಥಿಕ್ನೆಸ್ ಬೇಕಂತಂದ್ರ ಆ ರೀತಿ ಮಾಡ್ಕೋಬೋದು. ಆಮೇಲೆ ಇಲ್ಲಿ ನೀರ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೋರಿ. ಮತ್ತು ಮಿಕ್ಸಿ ಮಿಕ್ಸಿ ಜಾರ್ ಒಳಗೆ ಸ್ವಲ್ಪ ಟೊಮೆಟೊ ಪ್ಯೂರಿ ಇರ್ತದಲ್ರಿ, ಅದನ್ನು ಸ್ವಲ್ಪ ಒಳಗೆ ನೀರು ಹಾಕಿ ಇದ್ರೊಳಗೆ ಮಿಕ್ಸ್ ಮಾಡ್ಕೋರಿ. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕೋರಿ. ಒಂದು ಸ್ವಲ್ಪ ಹೊತ್ತು ಬಾಯ್ಲ್ ಮಾಡಕ್ಕೆ ಇಡ್ರಿ. ಆಮೇಲೆ ಇಲ್ಲಿ ನೀವು ಅಚ್ಚ ಖಾರ ಪುಡಿ ಹಾಕೋಬೋದು, ಕೆಂಪು ಮೆಣಸಿನ್ಕಾಯಿ ಪುಡಿ ರೀ. ನನ್ನ ಅದು ಬೇಡ, ಸ್ವಲ್ಪ ಭಾಳ ಖಾರ ಆಗತ್ತೆ ಅಂತ ಹೇಳಿ ನಾನು ಇಲ್ಲಿ ಕರಿ ಖಾರ ಪುಡಿ ಹಾಕೊಳ್ತಾ ಇದ್ದೀನಿ. ಕೆಂಪು ಖಾರದ ಪುಡಿ ಹಾಕಿದ್ರೆ ಮಕ್ಕಳೆಲ್ಲ ಕುಡಿಯಂಗಿಲ್ರಿ ಅದನ್ನು. ಸೊ ಈ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ, ಇದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ರಿ ಅದನ್ನು. ಥಿಕ್ನೆಸ್ ನೋಡ್ರಿ, ನಿಮಗೆ ಇನ್ನೊಂದು ಸ್ವಲ್ಪ ತಿಳು ಬೇಕಂತಂದ್ರೆ ಹಂಗೆ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು. ಮತ್ತು ಇಲ್ಲಿ ಒಂದು ಸ್ವಲ್ಪ ಟೇಸ್ಟ್ ಮಾಡ್ರಿ. ಭಾಳ ಹುಳಿ ಅನ್ಸಕತ್ತಿತ್ತಪ್ಪ ಅಂತಂದ್ರೆ ಮತ್ತೊಂದು ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ಉಪ್ಪು ಎರಡು ಹಾಕಿ ಮಿಕ್ಸ್ ಮಾಡ್ರಿ. ಮತ್ತು ಒಂದು ಸ್ವಲ್ಪ ಬಾಯ್ಲ್ ಮಾಡಿದ್ರಿ ಅಂತಂದ್ರೆ ನಮ್ದು ಇಲ್ಲಿ ಸೂಪು ರೆಡಿ ಆಗತ್ತೆ ನೋಡ್ರಿ. ನೋಡ್ರಿ, ನೀವು ಟೇಸ್ಟ್ ಮಾಡಿ ನೋಡ್ರಿ. ಫಸ್ಟ್ ಒಂದು ಸ್ಪೂನ್ ಹಾಕಿ ತಗೊಂಡು ನಿಮ್ದು ಕರೆಕ್ಟ್ ಐತಪ್ಪ ಅಂತಂದ್ರೆ ಏನು ಹಾಕೋ ಅವಶ್ಯಕತೆ ಇಲ್ಲ. ಬಾ ಹುಳಿ ಅನ್ಸಕತ್ತಿತ್ತಂದ್ರೆ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿರಿ. ನೋಡ್ರಿ, ನಾ ಫೋಟೋ ಶೂಟ್ ಸಂಬಂಧ ನಂದು ಇಲ್ಲಿ ಸರ್ಕಸ್ ನಡ್ದದ, ಹೆಂಗೆ ಮಾಡಕತ್ತೀನಿ ಒಂದು ಸ್ವಲ್ಪ ನೋಡ್ರಿ. ಮೊದ್ಲು ಒಂದು ಸ್ವಲ್ಪ ಟೊಮೆಟೊ ಅರೇಂಜ್ ಮಾಡ್ಕೊಂಡೆ. ಆಮೇಲೆ ಒಂದು ಟ್ರೇ ತಗೊಂಡು ಬೌಲ್ ಇಟ್ಟು ಅದಕ್ಕೆ ಪುಲಾವ್ ಎಲೆ ಇಟ್ಟು ಕರಿ ಕಾಳು ಹಾಕಿ, ಅಂದ್ರೆ ಫೋಟೋಶೂಟ್ ಚೆನ್ನಾಗಿ ಬರಲಿ ಅಂತ ಹೇಳಿ ಈ ರೀತಿ ಮಾಡ್ತಾ ಇದ್ದೆ. ಹೆಂಗೆ ಮಾಡಕತ್ತೀನಿ ನೋಡ್ರಿ ನನ್ನ ಸರ್ಕಸ್. ಒಮ್ಮೆ ಈ ಕಡೆ ಇಟ್ಟು, ಒಮ್ಮೆ ಆ ಕಡೆ ಇಟ್ಟು, ಯಾವ್ದು ಸರಿ ಅನಿಸ್ತದಲ್ರಿ ಅದನ್ನ ಸೆಟ್ ಮಾಡಿಕೊಂಡು ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ.
ಯಾಕೋ ಟೊಮೆಟೊ ಭಾಳ ಅನ್ಸಕತ್ತಿದ್ವು ರೀ, ಅದಕ್ಕೆ ಒಂದೆರಡು ಟೊಮೆಟೊ ತೆಗೆದು ಸರ್ವ್ ಮಾಡಿದೆ ರೀ. ಮತ್ತು ಈ ಸೂಪ್ನ ಬಿಸಿ ಬಿಸಿ ಇರುವಾಗಲೇ ಸರ್ವ್ ಮಾಡ್ಕೊರಿ. ಮೇಲೆ ನಿಮಗೆ ಕ್ರೀಮ್ ಬೇಕಂತಂದ್ರೆ ಅಮೂಲ್ ಫ್ರೆಶ್ ಕ್ರೀಮ್ ಸಿಗುತ್ತೆ, ಇಲ್ಲ ಅಂತಂದ್ರೆ ಮನೆಯೊಳಗನ ಕೆನೆ ಇತ್ತಂತಂದ್ರೆ ಅದನ್ನು ನೀವು ಉಪಯೋಗಿಸ್ಕೋಬೋದು. ಮೇಲೆ ಕ್ರೂಟಾನ್ಸ್ ಮಾಡಿದ್ವಲ್ಲಿ ಮಾಡಿದ್ವಲ್ರಿ ಬ್ರೆಡ್ಲೆ, ಅದನ್ನು ಹಾಕಿ ಸರ್ವ್ ಮಾಡ್ರಿ. ಬಿಸಿ ಬಿಸಿ ಇದ್ದಾಗನ ಕುಡಿದ್ ಬಿಡ್ರಿ. ಮತ್ತು ಹೆಂಗದ ಅಂತ ಹೇಳ್ರಿ. ನೀವು ಟ್ರೈ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ರೆಸಿಪಿ ಒಳಗೆ ಸಿಗ್ತೀನಿ ರೀ. Thank you.